ಬಿಗ್ ಬಾಸ್ ಕನ್ನಡ ಸೀಸನ್ 12ರ ವಿನ್ನರ್ ಯಾರು ಎನ್ನುವ ಪ್ರಶ್ನೆಗೆ ಎರಡು ಹೆಸರು ಪ್ರಮುಖವಾಗಿ ಕೇಳಿಬರುತ್ತವೆ. ಹಾಗೆ ಮೊದಲ ಸ್ಥಾನ ಮತ್ತು ಎರಡನೇ ಸ್ಥಾನಕ್ಕೆ ಬಂದ ವೋಟ್ ಅಂತರ ತುಂಬಾ ಏನೂ ಇಲ್ಲ, ಆ ಮಟ್ಟಕ್ಕೇನೆ ವೋಟ್ಸ್ ಬಂದಿವೆ. ಆದರೆ ಕಿಚ್ಚನ ಕೈಯಲ್ಲಿ ಅಶ್ವಿನಿ ಗೌಡ ಅವರ ಕೈ ಇರುತ್ತಾ, ಇಲ್ಲ ಗಿಲ್ಲಿ ನಟನ ಕೈ ಇರುತ್ತಾ? ಇವರಿಬ್ಬರೂ ಅಲ್ಲದೆ ಮತ್ತೆ ಬೇರೆಯವರಿಗೆ ಚಾನ್ಸ್ ಸಿಗಲಿದೆಯಾ? ಈ ಒಂದು ಕುತೂಹಲ ಇದ್ದೇ ಇದೆ. ಆದರೆ ಗಿಲ್ಲಿ ನಟನ ಹೆಸರು ಹೆಚ್ಚು ಕೇಳಿ ಬರುತ್ತಿದೆ. ಅಶ್ವಿನಿ ಗೌಡ ಅವರ ಫ್ಯಾನ್ಸ್ ಏನು ಕಡಿಮೆ ಇಲ್ಲ, ಅವರು ಜೋರಾಗಿಯೇ ಇದ್ದಾರೆ. ಹಾಗಾಗಿಯೇ ಇವರ ನಡುವೆ ಗೆಲುವಿನ ಪೈಪೋಟಿ ನಡೆದಿದೆ ಎನ್ನುವ ಅಂದಾಜು ಇದೆ. ಎಸ್, ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಒಂದೇ ಬರ್ತಿದೆ. ಗಿಲ್ಲಿ ನಟನೆ ವಿನ್ನರ್ ಅಂತ ಜನರೇ ನಿರ್ಧಾರ ಮಾಡಿದಂತೆ ಇದೆ. ಅದಕ್ಕೆ ಸಾಕ್ಷಿ ಎನ್ನುವ ಹಾಗೆ ಬಿಗ್ ಬಾಸ್ ಅಲ್ಲಿ ಅತಿ ಹೆಚ್ಚು ವೋಟ್ ಬಂದಿದೆ. ಬರೋಬ್ಬರಿ 37 ಕೋಟಿ ವೋಟ್ಸ್ ಮೊದಲ ಸ್ಥಾನಕ್ಕೆ ಬಂದಿವೆ. ಹಾಗಂತ ಎರಡನೇ ಸ್ಥಾನಕ್ಕೆ ಕಡಿಮೆ ಇದೆ ಅನ್ಕೋಬೇಡಿ, ಅದರ ಲೆಕ್ಕ ಕಡಿಮೆ ಏನು ಇಲ್ಲ. ಕಿಚ್ಚ ಸುದೀಪ್ ಹೇಳುವಂತೆ ಮೊದಲ ಸ್ಥಾನ ಮತ್ತು ಎರಡನೇ ಸ್ಥಾನದಲ್ಲಿರೋರಿಗೆ ವೋಟ್ಗಳ ಅಂತರ ಜಾಸ್ತಿ ಏನೂ ಇಲ್ಲ, ಅದು ಸ್ವಲ್ಪ ಕಡಿಮೆ ಅಷ್ಟೇ ಇದೆ. ಅಂದ್ರೆ ಮೊದಲ ಸ್ಥಾನ ಮತ್ತು ಎರಡನೇ ಸ್ಥಾನದಲ್ಲಿರೋ ಸ್ಪರ್ಧಿಗಳು ಸಮಾನವಾಗಿಯೇ ಪೈಪೋಟಿ ಕೊಟ್ಟಂತೆಯೇ ಇದೆ. ಅಶ್ವಿನಿ ಗೌಡ ಅವರು ಗೆಲ್ಲಬಹುದಾ ಅಂತ ನೋಡೋದಾದ್ರೆ ಅಶ್ವಿನಿ ಗೌಡ ಅವರು ಕೂಡ ಚೆನ್ನಾಗಿಯೇ ಆಡಿದ್ದಾರೆ. ಜಾಹ್ನವಿ ಇದ್ದಾಗ ಸಾಕಷ್ಟು ಗದ್ದಲ ಮಾಡಿರೋದು ಇದೆ. ತಮ್ಮ ಕನ್ನಡ ಪ್ರೇಮ ತೋರುತ್ತಲೇ ಜಗಳ ಆಡಿರೋದು ಇದೆ. ಯಾರೇ ಏನೇ ಹೇಳಿದರೂ ಅಲ್ಲಿ ತಪ್ಪು ಒಪ್ಪುಗಳನ್ನ ಹೇಳಿರೋದು ಇದೆ. ಆ ರೀತಿ ಆಡ್ತಾನೆ ಅಶ್ವಿನಿ ಗೌಡ ಜನರ ಮನದಲ್ಲಿದ್ದಾರೆ. ಆದ್ರೆ ಗಿಲ್ಲಿ ನಟನ ಆಟಕ್ಕೆ ಹೋಲಿಕೆ ಮಾಡಿದ್ರೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಜನರನ್ನ ರಂಜಿಸಿದ್ದಾರೆ. ಹಾಗಾಗಿಯೇ ಗಿಲ್ಲಿ ನಟನೆ ಗೆಲ್ಲೋದು ಅನ್ನೋರು ಜಾಸ್ತಿನೇ ಇದ್ದಾರೆ. ಈ ಸಲ ಬಿಗ್ ಬಾಸ್ ಆರಂಭದಲ್ಲಿ ಅಷ್ಟೊಂದು ಕ್ರೇಜ್ ಇರಲಿಲ್ಲ. ಆದ್ರೆ ಗಿಲ್ಲಿ ನಟನ ಕ್ರೇಜ್ ಬರಬರುತ್ತಾ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಗಿಲ್ಲಿಯ ಆಟ, ವ್ಯಕ್ತಿತ್ವವನ್ನ ಅಪಾರ ಜನರು ಮೆಚ್ಚಿಕೊಂಡಿದ್ದಾರೆ. ಆತನಿಗೆ ತುಂಬಾ ಜನ ಫ್ಯಾನ್ಸ್ ಫಾಲೋವರ್ಸ್ ಹುಟ್ಟಿಕೊಂಡಿದ್ದಾರೆ. ಆದರೆ ಇನ್ನೊಂದೆಡೆ ನಟಿ ಕರವೇಯಲ್ಲಿ ಗುರುತಿಸಿಕೊಂಡಿರುವ ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿ ಅವರನ್ನ ಗೆಲ್ಲಿಸಲು ಇನ್ನಿಲ್ಲದ ಪ್ರಯೋಜನ ನಡೆಯುತ್ತಿದೆ. ಬಿಗ್ ಬಾಸ್ ಸ್ಪರ್ಧಿಗಳ ಫ್ಯಾನ್ಸ್ ಕಚ್ಚಾಡಿಕೊಳ್ಳುವುದು, ಫ್ಯಾನ್ಸ್ ವಾರ್ ಆಗುವುದು ಹಿಂದೆಂದೂ ನಡೆದಿರಲಿಲ್ಲ. ಆದರೆ ಈ ಸಲ ಗಿಲ್ಲಿ ಫ್ಯಾನ್ಸ್ ಅಶ್ವಿನಿ ಫ್ಯಾನ್ಸ್ ಮಧ್ಯೆ ನೇರ ಹಣಾಹಣಿ ಶುರುವಾಗಿದೆ. ಜನಬಲವೋ ಹಣಬಲವೋ ನೋಡೇ ಬಿಡೋಣ ಎಂಬ ಚಾಲೆಂಜ್ ಎದ್ದಿದೆ. ಇನ್ನೊಂದ್ ಕಡೆ ರಕ್ಷಿತಾ ಶೆಟ್ಟಿ ಜನಪ್ರಿಯತೆಯು ಹೆಚ್ಚಿದೆ. ಈ ಸಲ ರಕ್ಷಿತಾ ಶೆಟ್ಟಿಯನ್ನ ವಿನ್ ಮಾಡಲೇಬೇಕು ಎಂದು ಒಂದಷ್ಟು ಜನ ತಮ್ಮ ಪ್ರಯತ್ನ ನಡೆಸುತ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ವಯಸ್ಸಿನಲ್ಲಿ ಚಿಕ್ಕವಳಾದರೂ ಸಾಕಷ್ಟು ಮನರಂಜನೆ ನೀಡಿದ್ದಾರೆ. ತುಂಬಾ ಪ್ರಬುದ್ಧರಾಗಿ ಮಾತನಾಡಿದ್ದಾರೆ. ಅವರ ವ್ಯಕ್ತಿತ್ವ ಚೆನ್ನಾಗಿದೆ ಎಂದು ಹೇಳುತ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ಪರ ಮತಯಾಚನೆಯು ಜಾಸ್ತಿಯಾಗಿದೆ. ಗಿಲ್ಲಿ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ರಕ್ಷಿತಾ ಅವರೇ ಇದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ಕೆಲವರು ಈಗಾಗಲೇ ವೋಟ್ನಲ್ಲಿ ರಕ್ಷಿತಾ ಶೆಟ್ಟಿ ಗಿಲ್ಲಿಯನ್ನ ಹಿಂದಿಕ್ಕಿದ್ದಾಳೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ರಕ್ಷಿತಾ ಶೆಟ್ಟಿ ಅವರು ಕೂಡ ಬಿಗ್ ಬಾಸ್ಗೆ ಬಂದ ಮೇಲೆ ದೊಡ್ಡ ಸಂಖ್ಯೆಯಲ್ಲಿ ಫ್ಯಾನ್ಸ್ ಫಾಲೋವರ್ಸ್ ಹೊಂದಿದ್ದಾರೆ. ಇನ್ನು ಫಿನಾಲೆಯಲ್ಲಿ ಅಭಿಮಾನಿಗಳು ಮನೆಯೊಳಗೆ ಬರುವ ಎಪಿಸೋಡ್ ನಲ್ಲಿ ಒಬ್ಬರು ಗಿಲ್ಲಿ ಟ್ಯಾಟೂ ಹಾಕಿಸಿಕೊಂಡು ಮನೆಯೊಳಗೆ ಬಂದಿದ್ದರು. ಅದನ್ನ ನೋಡಿ ಗಿಲ್ಲಿ ಭಾವುಕರಾಗಿದ್ದರು. ಆದರೆ ಈಗಂತೂ ಇನ್ನು 2-3 ಜನ ಟ್ಯಾಟೂ ಹಾಕಿಸಿಕೊಂಡಿದ್ದಾರೆ. ರಕ್ಷಿತಾಗಾಗಲಿ ಅಶ್ವಿನಿಗಾಗಲಿ ಇಡೀ ಕರ್ನಾಟಕ ಬೆಂಬಲಿಸುತ್ತಿಲ್ಲ. ರಕ್ಷಿತಾ ಶೆಟ್ಟಿಗೆ ಮಂಗಳೂರು ಜನರ ಮತ ಜಾಸ್ತಿ ಬೀಳುತ್ತಿದೆಯೇ ಹೊರತು ಇನ್ನಿತರ ಭಾಗಗಳ ಜನರು ಅವರನ್ನು ಅಷ್ಟೊಂದು ಇಷ್ಟಪಡುತ್ತಿಲ್ಲ. ಇನ್ನು ಅಶ್ವಿನಿಯವರನ್ನು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕೆಲವೇ ವರ್ಗದ ಜನರು ಬೆಂಬಲಿಸುತ್ತಿದ್ದಾರೆ. ಆದರೆ ಗಿಲ್ಲಿಗೆ ಮಾತ್ರ ಹಾಗಲ್ಲ, ಇಡೀ ಕರ್ನಾಟಕವೇ ಇಷ್ಟಪಡುತ್ತಿದೆ. ಬೇರೆ ದೇಶದಲ್ಲಿರುವ ಕನ್ನಡಿಗರು ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಆಟ ನೋಡಿ ಮೆಚ್ಚಿಕೊಂಡಿದ್ದಾರೆ. ಹೀಗಾಗಿ ಈ ಸಲ ಗೆಲ್ಲುವ ಅಭ್ಯರ್ಥಿ ಪಕ್ಕ ಗಿಲ್ಲಿ ಎಂದೇ ಅನೇಕರು ಹೇಳುತ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿ ನಟ, ಹಾಗೆ ರನ್ನರ್ ಅಶ್ವಿನಿ ಗೌಡ ಎಂದು ಸುದ್ದಿ ವೈರಲ್ ಆಗುತ್ತಿದೆ. ಅಷ್ಟಕ್ಕೂ ಗಿಲ್ಲಿ ಗೆದ್ದಿದ್ದಾರೆ ಅಂತ ಕಲರ್ಸ್ ಕನ್ನಡ ಆಗಲಿ ನಾವಾಗ್ಲಿ ಹೇಳುತ್ತಿಲ್ಲ. ಜನರಿಗೆ ಏನೇ ಸಂದೇಹಗಳಿದ್ದರೂ ಮೊದಲು ಸರ್ಚ್ ಮಾಡುವ ಗೂಗಲ್ ಇಂಥದ್ದೊಂದು ಉತ್ತರವನ್ನ ತಮ್ಮ ಪೇಜ್ ನಲ್ಲಿ ಪ್ರದರ್ಶಿಸುತ್ತಿದೆ. ಇದನ್ನು ಕೇಳಿ ನಿಮಗೆ ಅಚ್ಚರಿ ಎನಿಸಬಹುದು, ಆದರೆ ಇದೇ ಸತ್ಯ. ಹೌದು, ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿ ನಟ ಎಂದು ಗೂಗಲ್ ತೋರಿಸುತ್ತಿದೆ. ಗೂಗಲ್ ಸರ್ಚ್ ಇಂಜಿನ್ ನಲ್ಲಿ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರು ಎಂದು ಇಂಗ್ಲಿಷ್ ನಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಿದರೆ ಗಿಲ್ಲಿ ಎಂಬ ಉತ್ತರ ಗೂಗಲ್ ಪುಟದಲ್ಲಿ ತೆರೆದುಕೊಳ್ಳುತ್ತಿದೆ. ಈಗಾಗಲೇ ಬಹುತೇಕ ಜನರ ಅಭಿಪ್ರಾಯ ಗಿಲ್ಲಿ ಪರವಾಗಿಯೇ ಇದೆ. ಗಿಲ್ಲಿಯೇ ವಿನ್ನರ್ ಎಂದು ಹೆಚ್ಚಿನ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಇದೀಗ ಗೂಗಲ್ ಕೂಡ ಗಿಲ್ಲಿನೇ ವಿನ್ನರ್ ಎಂದು ತೋರಿಸುತ್ತಿದೆ. ಹೀಗಾಗಿ ಈ ಬಾರಿ ಗಿಲ್ಲಿ ಗೆಲ್ಲುವುದು ಖಚಿತ. ಅಧಿಕೃತ ಘೋಷಣೆಯೊಂದೇ ಬಾಕಿ ಎಂಬ ಮಾತುಗಳು ಕೇಳಿಬರುತ್ತಿವೆ. ಇನ್ನು ವಿನ್ನರ್ ಗಿಲ್ಲಿ ಎಂದು ತೋರಿಸುತ್ತಿರುವ ಗೂಗಲ್ ರನ್ನರ್ ಅಪ್ ಆಗಿ ಅಶ್ವಿನಿ ಗೌಡ ಹೆಸರನ್ನ ತೋರಿಸುತ್ತಿದೆ. ಇದು ಎಷ್ಟು ನಿಜ ಎಂದು ಗೊತ್ತಾಗಬೇಕಾದರೆ ಇನ್ನೇನು ಕೆಲವೇ ಕ್ಷಣಗಳು ಕಾಯಬೇಕಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ 12ರ ವಿನ್ನರ್ ಹೆಸರನ್ನ ಘೋಷಣೆ ಮಾಡಲಿದ್ದಾರೆ. ಆದ್ರೆ ಅಧಿಕೃತವಾಗಿ ಬಿಗ್ ಬಾಸ್ ಟೀಮ್ ಘೋಷಣೆ ಮಾಡುವುದಕ್ಕೂ ಮುಂಚೆಯೇ ವಿನ್ನರ್ ಯಾರು ಎಂದು ಗೂಗಲ್ ಹೇಳಿದೆ. ಆದರೂ ಜನರಲ್ಲಿ ಕುತೂಹಲ ಹಾಗೆ ಉಳಿದಿದೆ. ನೋಡಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರಾಗ್ತಾರೆ? ಇದ್ರ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.